ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ನನ್ನೂರು ಬೆಟಗೇರಿ ಗ್ರಾಮದಲ್ಲಿದ್ದೇನೆ. ಇದೊಂದು ವಿಶೇಷವಾದ ಒಂದು ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು, ಆ, ಸೋರೆಕಾಯಿ ಹ್ಮ್, ಸೋರೆಕಾಯಿನ ಈ ಥರ ಬೀಜ ಸೀಡ್ ತೆಗೆದು ಕೊಡ್ತಾರೆ. ಕೆಲವೊಂದು ಭಾಗದಲ್ಲಿ ಅಂದ್ರೆ ನಮ್ಮ ಕೊಪ್ಪಳದ ಇರ್ಕಲ್ಗಡ ಭಾಗದಲ್ಲಿ ಇಂಥ ಸೀಡನ್ನು ಅಂದ್ರೆ ಆ, ಈ ಸೋರೆಕಾಯಿಗಳನ್ನ ಒಮ್ಮೆಲೆ ಕಾಯಿ ಆ, ಮಿಷನ್ಗೆ ಹಾಕಿ ಬೀಜ ತೆಗೆಯುವಂಥ ಮಿಷನ್ ಸಾಕಷ್ಟು ನಾವು ನೋಡೀವಿ. ನೀವು ಎಷ್ಟೋ ಜನ ನೋಡಿದವ್ರಿಗೆ ಇದೊಂದು. ಆದ್ರೆ ಇವ್ರು ಒಂದು ವಿಶೇಷ ಅಂದ್ರೆ ಇದೇ ತರ ಕೈಲಿ ತೆಗೆದು ಮಾರ್ಕೆಟಿಗೆ ಕಳಿಸ್ತಾರ. ಅದು ಯಾವ ತರ ಮಾರ್ಕೆಟಿಗೆ ಕಳಿಸ್ತಾರ ಮತ್ತು ಸೀಡ್ ಎಲ್ಲಿಂದ ತಂದ್ರು, ಈ ಮಾರ್ಕ್ ಈ ಬೀಜ ಯಾವ ತರ ರೇಟಿಗೆ ಮಾರುತ್ತಾ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ನೋಡ್ರಿ, ಅವ್ರು ಸುಮಾರು ಅರವತ್ತು ವರ್ಷ ಆದ್ರೆ ಯಾವ ತರ ಕುಂತು ರೆಡಿ ಮಾಡ್ತಾರೆ ಬೀಜನ. ಆ, ಅಂತ ರೈತರ ಜೊತೆ ಇವತ್ತು ನಾನು ನಿಮ್ಮ ಸಂದರ್ಶನ ಮಾಡ್ತಾ ಇದ್ದೀನಿ. ಹಾ ಮಾವ, ನ- ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು?
ಹಾಂ, ನಮ್ಮ ಹೆಸರು ನಾರಾಯಣಪ್ಪ ಅಂತಾರೆ ಸರ್.
ಏ ಮಾವ, ಎಲ್ಲ ಬೀಜ ನೀವು?
ಇವು ನೋಡ್ರಿ, ಇದು ಸೂರ್ಯಕಾಯಿ ಬೀಜ ಅಂತ ಅವರು ಪ್ಲಾಟ್ ಕೊಟ್ಟಾರ ಸೀಡ್ಸ್ ಕಂಪ್ನಿಯರ.
ಹ್ಞೂ ಹ್ಞೂ
ಅವರು ಇದನ್ನ ಇದ್ರ ಬಗ್ಗೆ ಯಾವುದು ನಮ್ಗೇನು ಕೊಟ್ಟಿಲ್ಲ, ಬೀಜ ಅಷ್ಟೇ ಕೊಟ್ರ.
ಹ್ಞೂ ಸೀಡ್ ಅಷ್ಟೇ ಕೊಟ್ರ ಮಾವ?
ನಾವೆಲ್ಲ ನಮ್ಮ ಸೀಡ್ ಅಷ್ಟೇ ಕೊಟ್ರ.
ಹ್ಞೂ
ನಾವೆಲ್ಲ ಗೊಬ್ಬರ ಹಾಕಿ ಇದನ್ನ ಜನವರಿ ಫಸ್ಟಕ್ಕೆ ಊರಿದ್ವಿ.
ಹ್ಞೂ
ಈಗ ಕನಿಷ್ಠ ಅಂದ್ರೆ ಒಂದು ಮೂರುವರೆ ತಿಂಗಳಾತ, ಮೂರುವರೆ ತಿಂಗಳಾತ.
ಮೂರುವರೆ ತಿಂಗಳು. ಹ್ಞೂ ಹ್ಞೂ
ಇದನ್ನ ಇವಾಗ ಈಗ ಹಂತಕ್ಕೆ ಬಂತ ಇದನ್ನೆಲ್ಲ ಕಟ್ ಮಾಡಿ ಇಟ್ಟು ರಾಶಿ ಮಾಡಕತ್ತೀವಿ.
ಹ್ಞೂ
ಇದನ್ನ ಕಾಯಿ ಸ್ವಲ್ಪ ಹಸಿ ಐತಿ, ಇದು ಕಾಯಿ ಪೂರ್ತಿ ಒಣಗಿದ ಮೇಲೆ ಇದು ಯಾವ ಥರ ಆಗ್ಬೇಕಂದ್ರೆ ಈ ಥರ ಇದಕ್ಕಿಂತ ಹಿಂಗೆ ಈ ಥರ ಆಗ್ಬೇಕು.
ಹ್ಞೂ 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 ಅಂದ್ರೆ ನೀವು ಮ ಹರಿದು ಹಿಂಗೆ ಹಿಂಗೆ ಇಟ್ಟು ಬಿಡೋದು.
ಹಿಂಗೆಲ್ಲ ಒಣಗಿದ್ರೆ ಬೀಜ ತೆಗೆ ಸರಳ ಆಗುತ್ತೆ. ಹಿಂಗೆ ಹರ್ದ ಹರ್ದು ಇನ್ನೂ ಪೂರ್ತಿ ಒಣಗ್ಬೇಕು.
ಹ್ಞೂ ಹ್ಞೂ ಅದ್ರಾಗ ಒಣಗಿ ಬಿಡಬೇಕು ಅವು.
ಇದು ಇದು ಪೂರ್ತಿ ಒಣಗಿ ತಂದಾಗ ಅದ್ರಾಗ ಒಣಗಿ ಬಿಡಕಂದ್ರೆ ಹಿಂಗೆ ಬಾಳ್ ಬಾಳ್ ಹಿಂಗೆ ಸೆಂಟ್ರಿಗೆ ಕಟ್ ಮಾಡಿ ಹಿಂಗೆ ಮಾಡಿಬಿಟ್ರೆ ಹಿಂಗೆ ಬಿದ್ದು ಬಿಡ್ತಾವ ಬೀಜ, ಹಿಂಗೆ ಹಿಂಗೆ ಈ ಥರ ಬೀಳ್ತಾವು.
ಹ್ಞೂ ಹ್ಞೂ ಹಾಂ ಹ್ಞೂ
ಇನ್ನು ಇದು ಕಸಿ ಇರೋದಕ್ಕೆ ನಾವು ಹುಲ್ಲು ಜಾಸ್ತಿ ಆಗಿರೋದಕ್ಕೆ ದಡಗ್ನ ಇದನ್ನ <clears throat> ಹೊಲ ಕ್ಲೀನ್ ಮಾಡ್ಬೇಕು.
ಹ್ಞೂ ಹ್ಞೂ
ಇದನ್ನ ಹರಿದು ದುಂಡಕ್ಕೆ ಹಾಕ್ಬೇಕು.
ಮತ್ತೆ ಈಗ ಮುಂಗಾರು ಹಂಗಾಮಿಗೆ ರೆಡಿ ಮಾಡ್ಬೇಕು.
ಇದು <clears throat> Late ಮಾಡಿದಾಗಲ್ಲ ಹುಲ್ಲು ಜಾಸ್ತಿ ಆಗುತ್ತೆ. ಯಾಕಂದ್ರೆ ಬಳ್ಳಿಯಲ್ಲಿ ಇದು ಬಳ್ಳಿ ಹುಲ್ಲಿನ ಕಾಡು ಜಾಸ್ತಿ ಇದಕ್ಕೆ.
ಹ್ಞೂ ಹ್ಞೂ ಅಲ್ಲಿ ಬಯಲು ಆಗ್ಬಿಡುತ್ತ ಜಾಗದಾಗ.
ಹೊಸ್ತಾಗಿ ಹಾಂ ಈಗ ಬಯಲು ಮಾಡಿ ಹ್ಞೂ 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 ಒಂದು ನಾಲ್ಕರಿಂದ ಐದು ಕಾಯಿ ಬಿಡ್ತದೆ ನೋಡ್ರಿ ಅದು.
ಮಾವು, ಈಗ ಈ ಕಾಯಿ ಒಂದು ಗಿಡಕ್ಕೆ ಅಂದ್ರೆ ಒಂದು ಬಳ್ಳಿಗೆ ಎಷ್ಟು ಕಾಯಿ ಬಿಡ್ಬೇಕು? ನಾಲ್ಕರಿಂದ ಐದು ಕಾಯಿ.
ಐದು ಕಾಯಿ ಬಿಡುತ್ತೆ.
ಒಂದು ಕಾಯಲ್ಲಿ ಎಷ್ಟು ಗ್ರಾಮ್ ಬೀಜ ಸಿಗ್ಬೋದು?
ಒಂದು <clears throat> ನಾವು ಈಗ ಹೆಚ್ಚು ಕಡಿಮೆ ನಾವು ಇದರ ಅದರ ಅದ್ಮಾಸ್ ನೋಡೋಕ್ಕಾಗಲಿ ಎರಡ್ನೂರು ಗ್ರಾಮ್ ಬೀಜ ಸಿಗುತ್ತೆ, ಗ್ರಾಮ್ ಬೀಜ ಸಿಗುತ್ತೆ ಎರಡ್ನೂರು ಗ್ರಾಮ್ ಬೀಜ.
ಎರಡು ನೂರು ಗ್ರಾಮ್ ಬೀಜ ಸಿಗ್ತೈತೆ. ಹ್ಮ್ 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 ಹ್ಮ್
ಇದು ಎಲ್ಲ ಕ್ಲೀನ್ ಆದ್ಮೇಲೆ ಎರಡ್ನೂರು ಗ್ರಾಮ್, ನೂರೈವತ್ತರಿಂದ ಎರಡ್ನೂರು ಗ್ರಾಮ್ ಸಿಗ್ಬೋದು ಅದ್ಮಾಸ್ ಅಂತ ನಾವು ಲೆಕ್ಕ ಹಾಕ್ಯಂಡೆ.
ಹ್ಮ್ ಅಂದ್ರೆ ಒಂದು ಬಳ್ಳಿಗೆ ಒಂದು ಕೆ ಸಿಗುತ್ತೆ.
ಹಾಂ,
ಯಾಕಂದ್ರೆ ಎರಡು ನೂರು ಗ್ರಾಮ್ ಎರಡು ನೂರ ಐದು ಗ್ರಾಮ್ ಸಿಕ್ಕರೆ ಒಂದು ನಾಲ್ಕು ಕಾಯಿ ಆದ್ರ
ಇದು ಒಂಬತ್ತು ಫೂಟು ಸಾಲಂತರದ ಹಾಕಿ ಸಾಲು ಸಾಲಿಂದ ಸಾಲು ಒಂಬತ್ತು ಫೂಟು, ಬಳ್ಳಿಲಿಂದ ಬಳ್ಳಿ ಬೀಜಲಿಂದ ಬೀಜಕ್ಕೆ ಒಂದೂವರೆ ಫೀಟ್ನಂತ ಊರಿದ್ವಿ ಇದನ್ನ, ಒಂದೂವರೆ ಫೀಟ್.
ಸಾಲಿಂದ ಸಾಲು ಒಂಬತ್ತು ಫೂಟ್. ಹ್ಮ್ ಒಂದೂವರೆ ಫೀಟ್. ಹ್ಮ್ ಹ್ಮ್
ಇದಕ್ಕೇನು ನಾವು ಹೆಚ್ಚುವರಿ ಏನು ಇದನ್ನ ಖರ್ಚು ಬಂದಿಲ್ಲ ಇದಕ್ಕೆ.
ಹ್ಮ್ ಹ್ಮ್ ಎಷ್ಟು ಕೆ ಜಿ ಬೀಜ ಇಟ್ರಿ ಒಂದು ಎಕರೆ?
ಮೊದಲು ಒಂದು ಚೀಲ ಡಿ ಎ ಪಿ ಪೊಟ್ಯಾಶ್ ಹಾಕಿ ಯಾ ಒಂದು ಎಕರೆಗೆ ಒಂದು ಕೆ ಜಿ ಹೋಗುತ್ತೆ ಇದು ಶೀಡ್.
ಎಕರೆಗೆ ಒಂದೇ ಕೆ ಜಿ.
ಒಂದು ಕೆ ಜಿ ಒಂದು ಕೆ ಜಿ ಅಷ್ಟೇ ಬೀಜ ಹೋಗೋದು ಇದು.
ಹ್ಮ್ ಹ್ಮ್ ಹ್ಮ್
ಎರಡು ಕೆ ಜಿ ಬೀಜ ಕೊಟ್ಟಿದ್ರು, ಎರಡು ಕೆ ಜಿ ಬೀಜ ಊರಿ ಅವ್ರು ಈ ಥರ ಬೆಳೆದು <clears throat> ಇದನ್ನ ಬೀಜ ಮಾಡಿ ಕೊಟ್ರೆ ಅದು ಒಂದು ಕ್ವಿಂಟಲ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ಯಾರ ಅವ್ರು.
ಹ್ಮ್ ಒಂದು ಕ್ವಿಂಟಲ್ಗೆ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ಯಾರ. ಎಕರೆಗೆ ಮೂರರಿಂದ ನಾಲ್ಕು ಕ್ವಿಂಟಲ್ ಬರ್ತಂದಾರ.
ಹ್ಮ್ ಹ್ಮ್
ನಮ್ಮ ಅಂದಾಜು ಒಂದು ಎರಡೂವರೆ ಮೂರು ಕ್ವಿಂಟಲ್ ಬರ್ಬೇಕು ಎಕರೆಗೆ ಅನಿಸ್ತದೆ ನನಗೆ.
ಹ್ಮ್ ಒಂದು ಎರಡು ಕ್ವಿಂಟಲ್ ಬರಲಿ
ಹ್ಞೂ, ಬರ್ಬೋದು. ಎರಡು ಕ್ವಿಂಟಲ್ ಒಳಗಂಕರ್ ಬರ್ಲಿಕ್ಕಿಲ್ಲ ಬರ್ಲಿಕ್ಕಿಲ್ಲ.
ಬರ್ಲಿಕ್ಕಿಲ್ಲ ಅಂದ್ರೆ ನೀವು ಮೂರೇ ತಿಂಗಳಲ್ಲಿ ಒಂದು ಐವತ್ತು ಸಾವಿರ.
ಎಕರೆವರಿ ಬೇರೆ ಪೀಕ್ ನೋಡೋಕ್ಕಾದ್ರೆ ಲಾಭ ಐತಿ.
ಹ್ಮ್ ಹ್ಮ್ ಅಲ್ಲ ನೀವು ಹೇಳೋದು
ಇದೇನು ಹೆಚ್ಚಿನ ಖರ್ಚಿಲ್ಲ, ರೋಗ ಬಾಧೆ ಏನಿಲ್ಲ. ರೋಗ ಬಾಧೆ ಇಲ್ಲ, ಒಂದೇ ಸಲ ನಾವು ಸ್ಪ್ರೇ ಮಾಡಿವಿ ಅಷ್ಟೇ ಇದಕ್ಕೆ.
ಹ್ಮ್
ಇನ್ನು ಉಳ್ಕಿದ್ದು ಏನು ಇದನ್ನ ಮಾಡಿಲ್ಲ ನಾವು.
ಹ್ಮ್
ಈ ಥರ ಬೀಜ ಬರುತ್ತೆ, ಬೀಜ ತೆಗೆದು ಕ್ಲೀನ್ ಮಾಡಿ ಕೊಡೋದು ಒಂದ ಕೆಲಸ. ಇದ ಒಂದು ನಮ್ದಿಗೆ ಕೆಲಸ ಕೈ ಹಿಡಿತೈತೆ ಅಷ್ಟೇ.
ಕೈ ಹಿಡಿತೈತೆ ಕೆಲಸ. ಹ್ಮ್ ಹ್ಮ್ ಹ್ಮ್
ಪೂರ್ತಿ ಒಣಗಿತಂದ್ರೆ ಇದೇನು ಲೇಟ್ ಆಗಲ್ಲ.
ಹ್ಮ್
ಸೆಂಟ್ರಿಗೆ ಹೊಡೆದು ಬಿಟ್ಟು ಈಗ ಈಗ ಸದ್ಯ ಇನ್ನೂ ಹಸಿ ಐತಿ, ಪೂರ್ತಿ ಒಣಗಿತಂದ್ರೆ ತಡನ ಆಗಲ್ಲ, ಬೀಜ ತಾನಾಗಿ ಉದುರಿ ಬಿಡುತ್ತದೆ.
ಹ್ಮ್ ಹ್ಮ್ ಓ ಹ್ಮ್ ಇದು ಸೀಡ್ಗೆ ಅವ್ರಿಗೆ ಎಷ್ಟು ದುಡ್ಡು ಕೊಟ್ಟು ಬೀಜ ತಗೊಂಡು?
ಹ್ಞೂ, ಈ ಥರ ಇರುತ್ತೆ ಅದು. ಆ ಬೀಜಕ್ಕೆ ಅವ್ರು ಏನು ಇಂಥಷ್ಟು ಬೆಲೆ ಅಂತ ಹೇಳಿಲ್ಲ ನಮಗೆ. ನಾವು ಶೀಟ್ ಕೊಟ್ರಲ್ಲ ಅದ್ರ ಕಿಮ್ಮತ್ತು ಹೇಳಿಲ್ಲ.
ಹ್ಮ್ ಹ್ಮ್
ಅದೇನು ಬಾಳಿ ರೈತರು ಭಾಳ ಮಾಡಿ
ಹ್ಮ್ ಹ್ಮ್ ಅಂದ್ರೆ ಸೀಡಾಗ ಕೊಟ್ರ ಸೀಡಾಗ ಕೊಟ್ರ ಹ್ಮ್ ಆಮೇಲೆ ನೀವು ಆಮೇಲೆ ಇದನ್ನ ಕೊಡ್ತೀರಲ್ಲ ಅದ್ರಾಗ
ಶೀಡ್ ಹಾಕ ಕೊಟ್ರ ಅವ್ರು. ನಾಳೆ ಬೆಳೆ ಇದ್ರಾಗ ತಗೋ ಅದ್ರ ನಮಗೆ ಅದ್ರದ್ದು ಏನೈತಲ್ಲ ತಗೋಬಹುದು.
ನೀವು ಎಲ್ಲಿ ಕೊಡ್ತೀರಿ ಹೋಗಿ ಕೊಡಕ್ಕೆ?
ಇವನ್ನ ಇಲ್ಲೇ ನಾವು ಇಲ್ಲಿ ಪಕ್ಕದಾಗ ಮುಂಡ್ರಿಗಿ ತಾಲೂಕು ಕಲಿಕೇರಿ ಅಂತ ಆ ಗ್ರಾಮದಾಗ ಒಬ್ರು ಶೀಡ್ ಏಜೆಂಟ್ರ್ ಅದಾರ.
ಹ್ಮ್ ಹ್ಮ್
ಇದು ಸೂರ್ಯಕಾಯಿ, ಹಾಗಲ, ಬೆಂಡಿ ಅವು ಎಲ್ಲ ಒಂದು ಎಂಟು ಹತ್ತು ಸೀಡ್ಸ್ ಅವರು ಸೀಡ್ ರೈತರಿಗೆ ಅಲ್ಲಿ ಕೊಟ್ಟು ಆ ಸೀಡ್ ಅವರು ಬೆಳೆದ ಮೇಲೆ ಅದು ತಗೊಂಡು ಕಂಪ್ನಿ ಕಳಿಸಿ ಒಂದು ತಿಂಗಳ ಮೇಲೆ ಅವ್ರು ನಮ್ಗೆ ಪಾವತಿ ಮಾಡ್ತಾರೆ ಅವ್ರು ಹೇಳಿದ ರೇಟ್ನಂತ.
ಹ್ಮ್ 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 ಹ್ಮ್
ಒಂದು ಕ್ವಿಂಟಲ್ ಏನು ಹೇಳಿರ್ತಾರೆ ರೇಟ, ಇದನ್ನಂಕರ್ ಇಪ್ಪತ್ತೈದು ಸಾವಿರ ಹೇಳ್ಯಾರ.
ಹ್ಮ್
ಇಪ್ಪತ್ತೈದು ಸಾವಿರ ಅಂತ ನಾವು ನೋಡೋಣ ಅಂತ ಹೊಸ್ದಾಗಿ ಮಾಡಕತ್ತೀವಿ ಇದನ್ನು.
ಅಲ್ಲ ಒಂದು ಮೂರು ಕ್ವಿಂಟ್ ನೀವು ಹೇಳ್ದಂಗೆ ಮೂರು ಕಿ ಮೂರು ಎರಡೂವರೆಯಿಂದ ಮೂರು ಕ್ವಿಂಟಲ್ ಆಗ್ಬಿಟ್ರೆ ಒಂದು ಎಪ್ಪತ್ತೈದು ಸಾವಿರ ಪರ್ ಎಕರೆಗೆ.
ಏನೋ ಒಂದು ಹೊಸದ್ ಮಾಡ್ಬೇಕಂತ ಹಾ ಮೂರು ಕ್ವಿಂಟಲ್ ಒಳಗೆ ಹಾಕ್ಲಿ ಆಗ್ಲಿಕ್ಕಿಲ್ಲ.
ಆಮೇಲೆ ಇದು ಅಂತರ್ ಬೆಳೆಗೆ ನೀವು ಈ ಥರ ಈರುಳ್ಳಿ
ಹಾ, ಇದಕ್ಕೆ ಮೊದಲ ಇದನ್ನ ಈರುಳ್ಳಿ ಹಾಕಿದ್ವಿ ನಾವು, ಉಳ್ಳಾಗಡ್ಡಿ ಹಾಕಿದೆ ಹೊಲಕ್ಕೆ ಇದನ್ನ ಹಾಕಿವಿ,
ಹಾಂ ಹಾಂ ಹ್ಞೂ ಈ ಥರ ಬೆಳಿಬೋದು.
ಬೆಳಿಬೋದು.
ಹ್ಮ್
ಹ್ಮ್
ಇದು ಬೇರೆ ಬೆಳೆಗೆ ಹೋಲ್ಸಿದ್ರೆ
ಹ್ಮ್ ಬೆಳೆ ಬೆಳೆ ಉಲ್ಸಿದ್ರ ಲಾಭದಾಯಕ ಆಗ್ಬೋದು ಅನ್ಸತ್ತೆ ಇದು. ಯಾಕಂದ್ರೆ ಫಸ್ಟ್ ಅದ್ರಾಗ ಇದ್ರ ಮೇಲೆ ಇದ್ರ ಮೇಲೆ ನಮಗೆ ಭರವಸೆ ಮೂಡಕತೈತಿ.
ಹ್ಮ್
ಯಾಕಂದ್ರೆ ಇಳುವರಿ ಬರುತ್ತಾ, ಇದು ಕಾಯಿ ಸಂಖ್ಯೆ ನೋಡಿದ್ರ ನಮ್ಗೆ ಇಳುವರಿ ಬರುತ್ತ ಅನ್ಸಕತೈತಿ ಈಗ.
ಹ್ಮ್ ಓಹ್ ಅಂದ್ರೆ ಈ ತರ ಒಣ ಹಾಕ್ಬಿಡೋದು ಹೊಲ ತುಂಬಾ.
ಹಾ, ಒಣ ಹಾಕಿ ಇದು ಇನ್ನೂ ಸ್ವಲ್ಪ ಪೂರ್ತಿ ಸ್ವಲ್ಪ ಸತ್ತು ಇರ್ತೈತಿ. ಇದು ಸಿಪ್ಪಿ ದಪ್ಪ ಇರುತ್ತಲ್ಲ, ಇದು ಸಿಪ್ಪಿ ಸ್ವಲ್ಪ ಕಗ್ಗು ಬಿಸಿಲಿಗೆ ಎಲ್ಲ ದಂಡಾಡ್ರಿ ಸ್ವಲ್ಪ ಇದ ಹಿಂಗಿ ಈ ತರ ಈ ತರ ಬರ್ಬೇಕ.
ಹ್ಮ್ ಹ್ಮ್
ಈ ತರ ಆದ್ಮೇಲೆ ಈ ತರ ಬಂದ್ರ ಅವಾಗ ಇದು ಇದು ಇವಾಗ ಬೀಜ ತೆಗಿಯಕ್ ಅನುಕೂಲ ಐತಿ.
ಹ್ಮ್ ಹ್ಮ್ ಈ ತರ ಬಂದ್ಮೇಲೆ ಇನ್ನೂ ಬೆಸ್ಟ್, ಭಾಳ ಅನುಕೂಲ ಐತಿ.
ಹ್ಮ್, ಭಾಳ ಅನುಕೂಲ ಐತಿ.
ಹ್ಮ್ ಹ್ಮ್ ಇನ್ನೂ ಒಣಗ್ಬೇಕು,
ಇನ್ನೂ ಒಣಗ್ಬೇಕಿದು, ಇನ್ನೂ ಒಣಗ್ಬೇಕು. ಹಿಂಗ್ ಹಿಂಗ್ ಪಟ್ನ ಹೊಡೆದ್ಬಿಟ್ರೆ ಪಳಕ್ ಅಂತ ಉದುರಿ ಬಿಡ್ಬೇಕು, ಮುರ್ದ ಬಿಡ್ತದ ಅದು,
ಮುರ್ದ ಬಿಡ್ಬೇಕದ. ಹ್ಮ್ ಮುರಿದ ಕೂಡ ಉದುರಿ ಬಿಡುತ್ತೆ.
ಉದುರಿ ಬಿಡ್ತೈತೆ. ಮುರಿದು ಹಿಂಗ್ ಸೆಂಟ್ರಿಗೆ ಕಟ್ ಮಾಡೋದು, ಹಿಂಗೆ ಹಿಂಗೆ ಈ ಕಡೆ ಹಿಂಗೆ ಹಿಂಗೆ ಉದುರಿಸ್ಬಿಟ್ರೆ ಬೀಳುತ್ತದ.
ಆ ಓ ಒಳಗ ಹಿಂಗ್ ಹೊಡ್ತ ಬಿದ್ದ ಕೂಡನ.
ಹ್ಞೂ, ಇದ ಅದು ಅಳಿಗಾಡಕತ್ತತಲೆ ಬೀಜ, ಇನ್ನೂ ಅಳಿಗಾಡಲ್ಲ ಇದು, ಇನ್ನು ಕಸಿ ಐತಿ ಇದು.
ಹ್ಮ್ ಹಿಂಗ್ ಹಿಂಗ್ ಮಾಡಿದ್ರೆ ಹ್ಮ್ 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 ಕಸಿ ಐತಿ.
ಅದಕ್ಕೆ ನಾವು ಕಂಪ್ನಿಯವ್ರನ್ನ ಕೇಳಿದ್ವಿ, ಹಿಂಗೆ ಹುಲ್ಲು ಹಾಕೈತಿ ಬಿಡತ್ತೆ ಎಲ್ಲ ಅಂದ್ವಲ್ಲ, ಹಂಗಾರೆ ಹರಿದು ಎಲ್ಲ ಹಾಕ್ಬಿಡ್ರಿ, ಅದು ಬಳ್ಳಿ ಎಲಿ ಹೋಗ್ಬಿಟ್ಟತ್ತಿಲ್ಲ ಅಂದ್ರೆ ಎಲಿ ಹೋಗ್ಯತ್ರ ಸರ್, ಬಳ್ಳಿಯಾಗ ಏನು ಉಳಿದಿಲ್ಲ.
ಹ್ಮ್ ಹ್ಮ್
ಎಲಿ ಹೋದ್ರೆ ಅದ್ರದ್ದು ಜೀವನ ಚರಿತ್ರೆ ಮುಗಿದಿರ್ತತೆ.
ಹ್ಮ್ ಹ್ಮ್
ಆ ತೊಗಟಿ ದಪ್ಪರಕ್ಕೆ ಅದು ಒಣಗ್ಬೇಕಾದ್ರೆ ಸ್ವಲ್ಪ ಟೈಮ್ ತಗೊತೈತೆ.
ಹ್ಮ್
ನೀವು ಹುಲ್ಲು ಜಾಸ್ತಿ ಇದ್ರಂದ್ರೆ ಹರಿದು ಒಂದು ಲೈನ್ ಹಾಕಿಬಿಟ್ರೆ ಒಣಗ್ತತೆ, ಆಮೇಲೆ ತೆಗಿವಂತ ಶೀಡ್ ಅಂತ ಹೇಳ್ತಾರೆ ಅವ್ರು.
ಹ್ಮ್
ಅದೇ ಥರ ನಾವು ಮಾಡಕೈತಿ.
ಇವು ಮೆಕ್ಕೆಜೋಳ ಹಾಕಿರಿ ನೀವು, ಆಮೇಲೆ ಸೂರ್ಯಕಾಂತಿ ಹಾಕಿರಿ, ಆ ಬೆಳೆಗೇನು ಹೆಂಗ್ರಿ?
ಹ್ಞೂ ಹಾಕಿ ಹಾಕಿ ಸೂರ್ಯಕಾಂತಿ ಮೆಕ್ಕೆಜೋಳ ಈ ವರ್ಷ ಸೂರ್ಯಪಾನ ಇಳುವರಿ ಚೆನ್ನಾಗಿ ಬಂತು.
ಹ್ಮ್
ಅದ್ರಾಗ ಏನೈತಲ್ಲ, ಗ್ರಾಮ್ ಬರಲಿಲ್ಲ. <clears throat> Gram ಬರ್ಲಿಲ್ಲಕ್ಕ ಮಾರ್ಕೆಟ್ನಾಗ ರೇಟ್ ಕಡಿಮೆ ಆಗಿ ಅದು ನಾವು ನಿಗದಿತ ಆದಾಯ ಬರೋಂಥ ನಿರೀಕ್ಷೆ ಮಟ್ಟಕ್ಕೆ ಬರಲಿಲ್ಲ.
ಹ್ಮ್
ಅದು ನಾವು ಒಂದು ಎಕರೆಗೆ ನಲ್ವತ್ತರಿಂದ ಐವತ್ತು ಸಾವಿರ ಬರ್ತಂದ್ವಿ, ಅದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಇಳುವರಿ ಬರ್ಬೇಕಾದ್ರೆ ಒದ್ದಾಡಿ ಹೋಗ್ಬಿಡುತ್ತೆ.
ಬರ್ಲೇ ಇಲ್ಲ. ಎಕರೆಗೆ ಇಪ್ಪತ್ತೈದು ಸಾವಿರ.
ಹ್ಞೂ ಅದಕ್ಕೆ ನಾವೇನು ಮಾಡಿದ್ವಿ, ಇದನ್ನ ಒಂದು ಮಾಡೋಣ ಜೊತೆ ಒಂದು ಬೆಳೆ ಅಂತಂದು ಇದು ಹವ್ಯಾಸಿ, ನಾವು ಯಾವ್ದಾರ ಇಂಥ ಹೊಸದೊಂದು ಮಾಡ್ಬೇಕನ್ನೋದು ಒಂದು ನಮ್ದು ಲಾಭ ಲುಕ್ಸಾನಲ್ಲಿ ಒಂದು ಪ್ರಾಕ್ಟಿಕಲ್ ಆಗಿ ಪ್ರಯತ್ನ ಮಾಡ್ಬೇಕಂತ ನಮ್ಮ ಥಿಯರಿ.
ಹೊಸ ಹೊಸದ ಅಲ್ಲ, ನೀವು ಯಾವಾಗ್ಲೂ ಹೊಸದ ಈಗ ಯಾಕೆ ಸೀಡ್ ಇದ್ ಮಾಡೋದಾಗ್ಲಿ ಅಥವಾ ಕಾಯಿಪಲ್ಯ ಮಾ ಹ್ಮ್ ಕಾಯಿಪಲ್ಯ ಮಾಡೋದಾಗ್ಲಿ
ಯಾವ್ದೋ ಒಂದು ಒಟ್ಟು ವರ್ಷಕ್ಕೆ ಒಂದು ಏನಾರ ಒಂದು ಮಾಡಿರ್ತೀವಿ, ಒಟ್ಟೆ ಯಾವ್ದಾರ ಒಂದು ವರ್ಷಕ್ಕೆ ಒಂದು ಏನಾರ ಮಾಡಿರ್ತೀವಿ.
ಮಾಡ್ತೀರಿ.
ಹ್ಮ್ ಮತ್ತೆ
ಹಂಗ ಹಂಗ ನೋಡಿ ಇದನ್ನ ಒಂದು ಹೊಸದಂತ ನಿಮ್ ಸ್ಪ್ರೇಗೆ ಏನಾರ ನೋಡಿದ್ರೆ ಸ್ಪ್ರೇ
ಹಾ ಇದೊಂದು ಹೊಸದಂತ ಇದು ಮಾಡ್ಬೇಕ. ಆ ಸ್ಪ್ರೇ ಎಣ್ಣೆ ಅಂದ್ರೇನ ಒಂದು ಟೈಮ್ ಹೊಡೆದ್ವಿ ರೀ, ಅವ್ರ ಕಂಪ್ನಿಯವ್ರು ಹೇಳಿದ್ರೆ.
ಹ್ಮ್ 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 ಹ್ಮ್
ಹ್ಮ್ ಅದೇನು ಅವ್ರು ರೋಗ ರೋಗನ ಇದ್ದಿದ್ದಿಲ್ಲ, ಅದೇನು ರೋಗ ಇದ್ದಿದ್ದಿಲ್ಲ.
ಏನ್ ರೋಗ ಬಂತು?
ಸ್ವಲ್ಪ ಎಲಿ ಸ್ವಲ್ಪ ಬೂದಿ ಬರಕತ್ತಿತ್ತು, ಬೆಳ್ಳಗ ಎಲಿ ಬುಡಕ್ ಬೂದಿ ಬರ್ತಂತಂದ್ವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದು ಮೆಡಿಸಿನ್ ಕೊಟ್ಟಿದ್ರು ಅವ್ರು. ಅದು ನೋಡಿದ್ಬಿಟ್ಟು ಅಲ್ಲಿ ಕಂಟ್ರೋಲ್ ಆಗಿಬಿಡುತ್ತೆ ಅದು.
ಕಂಡ್ರ
ಹ್ಮ್ ಒಂದೇ ಒಂದೇ ಸಲ ಹೊಡೆದ್ರೆ ಏನಿಲ್ಲ, ನಾನಾ ಸ್ಪ್ರೇ ಹಾಕಿ ಹಾಂ ಗೊಬ್ಬರ ಒಂದೇ ಟೈಮ್ ಬೀಜ ಗೊಬ್ಬರ ಹಾಕಿರೋದು, ಮೇಲ್ ಗೊಬ್ಬರ ಹಾಕಿಲ್ಲ, ಏನು ಮಾಡಿಲ್ಲ.
ಹ್ಮ್ ಗೊಬ್ಬರ ಗೊಬ್ಬರ ಮೇಲ್ ಗೊಬ್ಬರ ಹಾಕಿಲ್ಲ,
ಒಂದ್ಸಲ ಕಳೆ ತೆಗೆದ್ವಿ, ಆಗ ಇವತ್ತು ಕಲಾಸ ನೀರು ಬಿಟ್ಕೊಂತ ಬಂದ್ವಿ ನೋಡಿ ಅಷ್ಟು.
ಎಷ್ಟು ನೀರ್ ಕಟ್ಟಿರ್ಬೋದು?
ಇದಕ್ಕೊಂದು ಆರು ಏಳು ನೀರು ಕಟ್ಟಿವಿ.
ಆರು.
ಹ್ಞೂ ನೀರು ಬೇಕಾಗುತ್ತೆ ಬಳ್ಳಿ ಎಲ್ಲ.
ಈಗ ನಮ್ಗ
ಆಮೇಲೆ ಅದು ಸಾಲಿನಿಂದ ಸಾಲು ದೂರ ಐತಲ್ಲ, ನೀರು ಸಾಕ್ತೈತಿ ಅದು. ಒಂದು ದಿವ್ಸಕ್ಕೆ ಒಂದೂವರೆ ಎರಡು ಎಕರೆ ತೋದ್ ಬಿಡೋದು ನಮ್ದು. ಎರಡು ಎರಡು ಇಂಚ್ ನೀರು, ಎರಡು ಇಂಚ್ ನೀರಿನಾಗ ಎರಡು ಎಕರೆ, ಒಂಬತ್ತು ಫುಟ್ ಸಾಲು, ಹದಿನೆಂಟು ಸಾಲು ಅದಾವು.
ಒಂದು ಸಣ್ಣ ನೀರ್ ಇದ್ರನ ಹ್ಮ್
ಒಂದು ದಿವ್ಸಕ್ಕೆ ಒಂದು ಎಕರೆ ಆಗಿ ಹೋಗ್ಬಿಡೋದು. ಹ್ಞೂ ಹ್ಞೂ ನೀರಿಂದ ನೀರು ಮೊದಲೇನು ಅಷ್ಟು ನೀರು ಬೇಕಾಗಿಲ್ಲ ಇದಕ್ಕೆ.
ಒಂದ್ ಒಂದೊಂದ್ ದಿವ್ಸಕ್ಕೆ ಒಂದ್ ನೀರ್ ಹಸದ ಹಂಗಂದ್ರ ಬಾಳ ಇದನ್ನ ಡ್ರಿಪ್ನ ಮಾಡಿದ್ರೆ ಇನ್ನೂ ಬೆಸ್ಟ್.
ಡ್ರಿಪ್ ಮಾಡಿದ್ರೆ ಅಲ್ಲ ಜಗ್ಲ ಲಾಭ ಐತಿ.
ಹ್ಮ್
ಯಾಕಂದ್ರೆ ಇದು ಏನು ಮೊದಲು ಏನು ನೀರಿನ ಅವಶ್ಯಕತೆ ಇರಲ್ಲ.
ಹ್ಮ್
ಆಮೇಲೆ ಇದು ಕಾಯಿ ಹೂವು ಬಿಡಕ್ಕೆ ಹತ್ತಿದ ಮೇಲೆ ಅವಾಗ ನೀರು ಬೇಕಾಗುತ್ತೆ ಅದಕ್ಕೆ.
ಹ್ಮ್
ನೀರು ಯಾಕಂದ್ರೆ ಕಾಯಿ ದೊಡ್ಡ ಸೈಜ್ ಐತಿ ಅದು, ಈಗ ನೀರಿನ ಅಂಶ ಜಾಸ್ತಿ ಬೇಕು.
ಹ್ಮ್ ಹ್ಮ್
ಅವಾಗ ಹೂವು ಮಗ್ಗಿ ಕಾಯಿ ಆದಾಗ ಒಂದು ತಿಂಗಳ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ.
ಹ್ಮ್ ನೀರ್ ಕಟ್ಕೊಂತ ಹೋಗ್ಬೇಕು.
ಅದ್ರ ತಕ್ಕಂತ ನಾವು ನೀರು ಕಟ್ಕೊಂತ ಹೋಗ್ಬೇಕು.
ಒಟ್ಟು ಹೂವು ಕಾಯಿ ಬಂದ ನೀರ್ ಕಟ್ಕೊಂತ ಹೋಗ್ಬೇಕು.
ಹ್ಞೂ ನೀರು ಕಟ್ಟೋದಷ್ಟು ಕೆಲಸ.
ಬೇರೆ ಬೆಳೆಗೆ ಹೋಲ್ಸಿ ಬೆಸ್ಟ್.
ಬೇರೆ ಬೆಳೆಗೆ ಹೋಲಿಸಿದ್ರೆ ಇದು ನಮಗೆ ಲಾಭ ಕಾಣ್ತದೆ ಇದು. ಯಾಕಂದ್ರೆ ಇನ್ನೂ ನಾವು ಇನ್ನೂ ಅರಷ್ಟು ಆಗಿಲ್ಲಲ್ಲ. ಸುಮಾರು ನೋಡಕ್ಕಲ್ಲಿ ಬೇರೆ ಬೆಳೆ ಹೋಲಿಸಿದ್ರೆ ಈಗ ಸೂರ್ಯಪಾನ ಈ ಸೀಸನ್ ಬರ್ತಕ್ಕಂಥ ಸೂರ್ಯಪಾನ, ಮೆಕ್ಕೆಜೋಳ ನೀವೇ ಈಗ ಹಾಕ್ಯಾರ ಜನವರಿಲಿಂದ ಆ ಎಲ್ಲಾ ಬೆಳೆಯೊಳಗೆ ಇದು ಲಾಭ ಆಗ್ಬೋದು ಅನ್ಸುತ್ತೆ ನಮಗೆ, ಬೆಸ್ಟ್ ಅನ್ಸುತ್ತೆ.
ಹ್ಮ್ ಹ್ಮ್ ಬೆಸ್ಟ್ ಅಂತ.
ನೋಡ್ರಿ ಸ್ನೇಹಿತರೆ, ಇದು ಯಾವಾಗ್ಲೂ ಒಂದು ಹೊಸ ಹೊಸ ಬೆಳೆ ಬೆಳೆದ್ರ ಬದ್ನಿಕಾಯಿ ಆಗಿರ್ಬೋದು, ಚವಳಿಕಾಯಿ ಇರ್ಬೋದು, ಆಮೇಲೆ ಈರುಳ್ಳಿ ಆಗಿರ್ಬೋದು, ಏನೋ ಒಂದು ಹೊಸದ ನುಗ್ಗಿ ಆಗಿರ್ಬೋದು, ಈ ತರ ಅನ- ಅನೇಕ ಬೆಳೆಗಳನ್ನ ಪರಿಚಯ ಮಾಡಿದಂತವ್ರು ಇವ್ರು.
ಮತ್ತೇನ್ ಹೇಳ ಏನೋ ಒಂದ್ ಮಾಡೋದು. ಹ್ಮ್ ಹ್ಮ್
ಇವ್ರು ಮತ್ತೊಂದು ಇದಕ್ಕೆ ಅಂದ್ರೆ ಸೋರೆಕಾಯಿ. ಸೋರೆಕಾಯಿನ ಇದನ್ನ ಅವ್ರ ಸೀಡ್ಗೆ ಅಂದ್ರೆ ಈ ತರ ತಂದು ಕಾಯ ಬೆಳೆಸಿ ಕಾಯಿನ ಬೀಜನ ಮಾರಿ ಕ್ವಿಂಟಲ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿದಂಗೆ ಮಾರ್ತಾರ.
ಹ್ಮ್
ನಮ್ಗೆ ಎರಡೂವರಿಂದ ಮೂರ್ ಕ್ವಿಂಟಲ್ ಬರೋದು ನೋಡ್ರಿ.
ಹ್ಮ್ ಹ್ಮ್
ಸೂರ್ಯಕಾಂತಿ ಈ ವರ್ಷ ಫರ್ ಎಕರೆಗೆ ಬರೀ ಇಪ್ಪತ್ತೈದು ಸಾವಿರ ಸಿಕ್ಕೈತಿ.
ಹ್ಮ್ ಹ್ಮ್
ಇದು ನಮಗ ನೋಡ್ರಿ ಎರಡ್ ಎರಡೂವರೆ ಕ್ವಿಂಟಲ್ ಬಂದ್ರ ಒಂದ್ ಅ, ಕನಿಷ್ಠ ಅಂದ್ರೆ ಐವತ್ ಸಾವಿರದಿಂದ ಎಪ್ಪತ್ತೈದು ಸಾವಿರವರೆಗೆ ನಮ್ಗೆ ಆದಾಯ ಸಿಗುತ್ತ.
ಹ್ಮ್ ಹಾ ಸಿಗ್ಬೋದು ಅನ್ಸದ್ ನಮಗೆ.
ಹ್ಮ್, ಈ ಮಾಹಿತಿ ತಮ್ಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.